ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. Avishkara ಕ್ಕೆ ಸ್ವಾಗತ. ಹೆಲ್ದಿ ಪರೋಟಾಗೆ ನಾನು ತಗೊಂಡಿರೋ ಸಾಮಗ್ರಿಗಳನ್ನ ನೋಡ್ಕೊಳ್ಳಿ. ಫಸ್ಟು ಜೋಳದ ಹಿಟ್ಟು, ಒಂದು ಬಟ್ಲಷ್ಟು ಜೋಳದ ಹಿಟ್ಟು ತೊಗೊಂಡಿದ್ದೀನಿ. ಅಷ್ಟೇ ಪ್ರಮಾಣದಲ್ಲಿ ರಾಗಿ ಹಿಟ್ಟು. ಈಗ ಕಡಲೆ ಹಿಟ್ಟು ಅರ್ಧ ಬಟ್ಲು ಕಡಲೆ ಹಿಟ್ಟು ತೊಗೊಳ್ತೀನಿ. ಒಂದು ಬಟ್ಲು ಜೋಳದ ಹಿಟ್ಟು, ಒಂದು ಬಟ್ಲು ರಾಗಿ ಹಿಟ್ಟು, ಅರ್ಧ ಬಟ್ಲು ಕಡಲೆ ಹಿಟ್ಟು, ಈ ಪ್ರಪೋರ್ಷನಲ್ಲಿ ತೊಗೊಳ್ಳೋಣ. ಮತ್ತು ಒಂದು ಆಲೂಗೆಡ್ಡೆನ ಈ ಥರ ತುರಿದಿಟ್ಕೊಂಡಿದ್ದೀನಿ, ನೀರಲ್ಲಿ ಹಾಕಿಟ್ಕೊಂಡಿದ್ದೀನಿ. ಆಲೂಗೆಡ್ಡೆನ ಯಾವಾಗಲೂ ತುರಿದ್ಬಿಟ್ಟು ಅದು ಆಗಲಿ ಅಥವಾ ಹಚ್ಚಿಟ್ಕೊಂಡಾಗಲಿ ನೀರಲ್ಲಿ ಹಾಕಿಡಬೇಕು, ಇಲ್ಲ ಅಂದರೆ ಕಪ್ಪು ಬರುತ್ತೆ. ಈಗ ಇದನ್ನು ನಾನು ಹಿಂಡ್ಬಿಟ್ಟು ಇದರಲ್ಲಿ ಸೇರಿಸ್ಕೊಳ್ತೀನಿ. ಈಗ ತುರಿದಿಟ್ಕೊಂಡಿರೋ ಕ್ಯಾರೆಟ್, ಹಸಿಮೆಣಸಿನ್ಕಾಯಿ ಮತ್ತು ಈರುಳ್ಳಿ ಸಣ್ಣದಾಗಿ ಹಚ್ಚಿಟ್ಕೊಂಡಿರೋ ಎರಡು ಮೀಡಿಯಮ್ ಸೈಜ್ ಈರುಳ್ಳಿನ ಹಾಕ್ತಾಯಿದ್ದೀನಿ. ಕ್ಯಾಪ್ಸಿಕಮ್, ಒಂದು ಕ್ಯಾಪ್ಸಿಕಮ್ನ ತುಂಬ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ. ಇದಕ್ಕೆ ಈರುಳ್ಳಿ ಹೂವು ಬರುತ್ತಲ್ಲ, ಅದನ್ನು ಕೂಡ ಹಚ್ಕೊಂಡು ಸಣ್ಣದಾಗಿ ಹಚ್ಬಿಟ್ಟು ಹಾಕ್ಬೋದು. ಮನೆಯಲ್ಲಿ ಯಾವ ತರಕಾರಿ ರೆಡಿ ಇರುತ್ತೋ ಅದನ್ನು ಬಳಸ್ಕೊಂಡು ಈ ರೆಸಿಪಿನ ಮಾಡ್ಬೋದು. ಮತ್ತು ಕೊತ್ತಂಬರಿ ಸೊಪ್ಪು, ಮೆಂತ್ಯ ಸೊಪ್ಪು, ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋ ಮೆಂತ್ಯ ಸೊಪ್ಪು, ಭಾಳ ಬೇಡ, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ತರಿ ತರಿಯಾಗಿ ಕುಟ್ಟಿಟ್ಕೊಂಡಿರೋ ಕಾಳುಮೆಣಸು ಸ್ವಲ್ಪ, ಜೀರಿಗೆ ಒಂದು ಟೀ ಸ್ಪೂನಷ್ಟು, ಎಳ್ಳು. ಚಳಿಗಾಲಕ್ಕೆ ನಮ್ಮ ಚರ್ಮದ ರಕ್ಷಣೆಗೆ ಇದು ತುಂಬ ಇಂಪಾರ್ಟೆಂಟು, ಮತ್ತು ತುಂಬ ರುಚಿನೂ ಕೊಡುತ್ತೆ ಎಳ್ಳು. ಹಾಗಾಗಿ ಒಂದು ಟೇಬಲ್ ಸ್ಪೂನಷ್ಟು ಎಳ್ಳನ್ನ ಇಲ್ಲಿ ಹಾಕ್ಕೊಂಡಿದ್ದೀನಿ. ಒಂದು ಟೀ ಸ್ಪೂನಷ್ಟು ಕಸೂರಿ ಮೇಥಿ. ಮೆಂತ್ಯ ಸೊಪ್ಪು ಹಾಕಿದೆ, ಆದರೂ ಕಸೂರಿ ಮೇಥಿ ಒಂದು ವಿಶೇಷವಾದ ಫ್ಲೇವರ್ನ ಕೊಡುತ್ತೆ, ಹಾಗಾಗಿ ಕಸೂರಿ ಮೇಥಿನೂ ಹಾಕ್ತಾಯಿದ್ದೀನಿ. ಕಾಲು ಟೀ ಸ್ಪೂನಷ್ಟು ಅರಿಶಿನ ಪುಡಿ, ಗರಂ ಮಸಾಲೆ ಅರ್ಧ ಟೀ ಸ್ಪೂನಷ್ಟು, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಒಂದೂವರೆ ಟೀ ಸ್ಪೂನಷ್ಟು ಉಪ್ಪು ಹಾಕ್ತೀನಿ. ಆಮೇಲೆ ಟೇಸ್ಟ್ ನೋಡ್ಬಿಟ್ಟು ಬೇಕಂದರೆ ಸೇರಿಸ್ಕೊಳ್ಬೋದು. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕಲಸ್ಕೊಳ್ತೀನಿ. ಬಹಳ ನೀರು ಹಿಡ್ಸಲ್ಲ, ಆಲೂಗೆಡ್ಡೆನಲ್ಲಿ ಎಲ್ಲ ನೀರಿನ ಅಂಶ ಇರುತ್ತೆ, ಸೊಪ್ಪಲ್ಲಿ ಎಲ್ಲ, ಹಾಗಾಗಿ ನೋಡಿಕೊಂಡು ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊಳ್ಬೇಕು. ಈಗ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾಯಿತು. ಈಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ತೀನಿ. ರೊಟ್ಟಿ ಹಿಟ್ಟು ಕಲಿಸ್ತೀವಲ್ಲ ನಾವು, ಆ ಹದಕ್ಕೆ ಕಲಿಸ್ಕೊಳ್ಬೇಕು. ಮಸಾಲೆ ರೊಟ್ಟಿಗೆಲ್ಲ ಕಲಿಸ್ತೀವಲ್ಲ. ಈಗ ಹಿಟ್ಟು ಕಲಸಿದ್ದಾಯಿತು ನೋಡಿ. ಈ ಥರ ಅಕ್ಕಿ ರೊಟ್ಟಿಗೆ ನಾವು ಯಾವಾಗಲೂ ಕಲಿಸ್ತೀವಲ್ಲ, ಆ ಥರ ಹದದಲ್ಲಿ ಕಲಸಿದ್ದೀನಿ. ಈಗ ಪರಾಟಗಳನ್ನ ರೆಡಿ ಮಾಡ್ಕೊಳ್ಳೋಣ. ಹಿಟ್ಟು ರೆಡಿ ಆಯಿತು.
ಈಗ ಒಂದು ಬಾಣಲಿನಲ್ಲಿ ಎರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ತೀನಿ. ಎಣ್ಣೆ ಎಲ್ಲ ಚೆನ್ನಾಗಿ ಸವರ್ಬಿಟ್ಟು ಬಾಣಲಿನಲ್ಲಿ ಹಿಟ್ಟು ತೆಕ್ಕೊಳ್ತೀನಿ ಸ್ವಲ್ಪ. ಇದನ್ನು ಮೊದಲೇ ತಟ್ಕೊಂಡು ಆಮೇಲೆ ಬೇಯೋದಕ್ಕೆ ಇಡಬೇಕು. ಸ್ವಲ್ಪ ಕೈನ ತಣ್ಣೀರಲ್ಲಿ ಎದ್ದುಕೊಂಡ್ರೆ ತಟ್ಟೋದಕ್ಕೆ ಚೆನ್ನಾಗಿ ಬರುತ್ತೆ. ತೆಳುವಾಗಿ ಇಷ್ಟಪಡೋರು ತೆಳ್ಳಗೆ ತಟ್ಕೊಳ್ಬೋದು, ಇಲ್ಲ ಸ್ವಲ್ಪ ಕೆಲವ್ರಿಗೆ ದಪ್ಪಗೆ ಇದ್ದರೆ ಇಷ್ಟ ಆಗುತ್ತೆ, ದಪ್ಪಗೂ ತಟ್ಕೊಳ್ಬೋದು. ನಾನಿಲ್ಲಿ ಮೀಡಿಯಮ್ ಆಗಿ ತಟ್ಟಿದ್ದೀನಿ, ತೀರಾ ತೆಳ್ಳಗೂ ಮಾಡಿಲ್ಲ, ತುಂಬ ದಪ್ಪಗೂ ಬೇಡ ಅಂತ. ಆಯಿತು, ತಟ್ಟಿದ್ದಾಯಿತು. ಈಗ ಸ್ವಲ್ಪ ಮಧ್ಯದಲ್ಲಿ ಹೋಲ್ ಮಾಡಿ ಎಣ್ಣೆ ಹಾಕಿದ್ರೆ ಎಲ್ಲ ಕಡೆಗೂ ಎಣ್ಣೆ ಸ್ಪ್ರೆಡ್ಡಾಗಿ ತುಂಬ ಚೆನ್ನಾಗಿ ಗರಿ ಗರಿಯಾಗಿ ಬೇಯುತ್ತೆ ಪರೋಟ. ಈಗ ಒಂದು ಲಿಡ್ ಕವರ್ ಮಾಡಿಬಿಟ್ಟು ಬೇಯೋದಕ್ಕೆ ಬಿಡೋಣ. ಈಗ ತಿರುವು ಹಾಕೋಣ. ಎರಡೂ ಸೈಡು ಬೇಯಿಸ್ಬೇಕು ಇದನ್ನು. ನುಗ್ಗೆ ಸೊಪ್ಪಿನ ಪರೋಟಾಗೆ ಇದು ನುಗ್ಗೆ ಸೊಪ್ಪು. ಈ ಥರ ಎಳೆದಾಗಿರೋ, ಸಾಧ್ಯವಾದಷ್ಟು ಎಳೆದಾಗಿರೋ ಸೊಪ್ಪು ತೊಗೊಂಡ್ರೆ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಇದು ತೊಳೆಯೋದು ಸ್ವಲ್ಪ ರೇಜ್ಗೆ ಕೆಲಸ. ಎಷ್ಟೋ ಜನ ಅದಕ್ಕೆ ಇದನ್ನು ಉಪಯೋಗಿಸೋಕ್ಕೆ ಇಷ್ಟಪಡಲ್ಲ. ಅದಕ್ಕೆ ಒಂದು ಈಸಿ ಮೆಥಡ್ ತೋರಿಸ್ತೀನಿ ನೋಡಿ. ಇದು ತುಂಬ ಎಳೆದಾಗಿದೆ ಈ ಕಡ್ಡಿ, ಇದನ್ನು ಸ್ವಲ್ಪ ಹಿಂಗೆ ತಕ್ಕೊಳ್ತೀನಿ. ಕಡ್ಡಿಗಳು ಜಾಸ್ತಿ ಯೂಸ್ ಮಾಡಬಾರ್ದು, ಈ ತುದಿ ಮಾತ್ರ ಹಿಂಗೆ ನೋಡಿ ಹೀಗಿರುತ್ತೆ. ಸಾಧ್ಯವಾದಷ್ಟು ಕಡ್ಡಿಗಳನ್ನೆಲ್ಲ ತೆಗಿಬೇಕು. ಇದು ತುಂಬ ಎಳೆ ಸೊಪ್ಪಾದ್ರಿಂದ ಪೂರ್ತಿ ಕಡ್ಡಿ ತೆಗಿಯೋಕ್ಕಾಗಿಲ್ಲ, ಎಳೆದಾದ್ರಿಂದ ತೊಂದರೆ ಇಲ್ಲ. ಇವಾಗ ಇದನ್ನ ನಲ್ಲಿ ಕೆಳಗೆ ಇಟ್ಕೊಂಡು ಚೆನ್ನಾಗಿ ಕ್ಲೀನ್ ಮಾಡೋಣ. ಇದು ಬೇರೆ ಸೊಪ್ಪಿನ ಥರ ಮಣ್ಣೆಲ್ಲ ಜಾಸ್ತಿ ಇರಲ್ಲ, ಮರದ ಮೇಲೆ ಬಿಟ್ಟಿರೋದಾದ್ರಿಂದ ಮಣ್ಣಿರಲ್ಲ, ಧೂಳು ಕೊಳೆ ಆ ಥರದ್ದಿರುತ್ತೆ. ಈ ಥರ ಹೋಲ್ ಇರೋವಂಥ ಯಾವುದಾದ್ರೂ ಒಂದು ಕಂಟೈನರ್, ಸ್ಟೀಲ್ದಾದ್ರೂ ಪರವಾಗಿಲ್ಲ, ಸಣ್ಣ ಸಣ್ಣ ತೂತ ಇರೋ ಪ್ಲೇಟು ಎಲ್ಲ ಬರುತ್ತಲ್ಲ ಅದಾದ್ರೂ ಪರವಾಗಿಲ್ಲ, ಈ ಥರದ್ದಾದ್ರೂ ಪರವಾಗಿಲ್ಲ. ಇದಕ್ಕೆ ಬಗ್ಗಿಸ್ಕೊಂಡ್ಬಿಡೋಣ, ತೆಗೆದು ಹಾಕೋಣ ಸಾಧ್ಯವಾದಷ್ಟು. ತಿಳಿದು ಎಲೆ ಸಮೇತ ಮೇಲ್ಮೇಲಿಂದ ಬಗ್ಗಿಸ್ಕೊಂಡು ನೀರೆಲ್ಲ ಸೋರ್ ಹೋಗುತ್ತೆ ಈ ಪಾತ್ರೆ ಅದರಿಂದ.
ದೊಡ್ಡ ಕೊಳೆ ಕಸ ಎಲ್ಲ ಹೋಗಿದೆ. ಇವಾಗ ನೆಕ್ಸ್ಟ್ ಹಿಂಗೆ ನಲ್ಲಿ ಕೆಳಗೆ ಇಟ್ಕೊಂಡು ನೀರು ಕೆಳಗಡೆ ಹೋಗ್ತಾ ಇರುತ್ತೆ, ಇದನ್ನು ಕ್ಲೀನ್ ಮಾಡ್ಕೊಳ್ಬೇಕು. ಇದುವರೆಗೂ ನಾನು ಎರಡು ಸಲ ಟ್ಯಾಪ್ ನೀರಲ್ಲಿ ತೊಳ್ಕೊಂಡೆ. ಈಗ ಫೈನಲಿ ಮೂರನೇ ಸಲ ಇದು ಫಿಲ್ಟರ್ ನೀರಲ್ಲಿ ಒಂದ್ಸಲ ಕ್ಲೀನ್ ಮಾಡಿಬಿಡ್ತೀನಿ. Same method. ಇದು ಒಂದು ಐದು ನಿಮಿಷ ಬಿಟ್ಬಿಟ್ರೆ ಕ್ಲೀನ್ ಆಗುತ್ತೆ ಒಳ್ಳೆ ನೀರಲ್ಲಿ. ಅದರಿಂದ ಈಗ ನೋಡಿ ಕ್ಲೀನ್ ಆಯಿತು. ಸ್ವಲ್ಪ ತೆಕ್ಕೊಂಡು ಫೈನ್ ಕೊನೆಯಲ್ಲಿ ಬಗ್ಗಿಸ್ಕೊಳ್ತೀನಿ. ಆ್ಯಕ್ಚುಲಿ ಥರ್ಡ್ ಟೈಮ್ ತೊಳೆಯುವಾಗ ಏನೂ ಕೊಳೆ ಇರಲ್ಲ, ಸುಮ್ಮನೆ ನಮ್ಮ ಸಮಾಧಾನಕ್ಕೆ ಫಿಲ್ಟರ್ ನೀರಲ್ಲಿ ಒಂದ್ಸಲ ತೊಳಿಬೇಕಷ್ಟೆ. ಒಂದು ಪ್ಲೇಟ್ ಮೇಲೆ ಇಟ್ಬಿಟ್ಟು ಸೋರೋದಕ್ಕೆ ಸ್ವಲ್ಪ ಹೊತ್ತು ಬಿಟ್ಬಿಡ್ಬೇಕು. ಇವಾಗ ನುಗ್ಗೆ ಸೊಪ್ಪು ತೊಳೆದು ಸೋರು ಹಾಕಿದ್ನಲ್ಲ, ಇವಾಗ ಎಲ್ಲ ನೀರೆಲ್ಲ ಸೋರ್ಕೊಂಡಿದೆ. ಇವಾಗ ಇದನ್ನು ಸಣ್ಣದಾಗಿ ಹಚ್ಕೊಳ್ಳೋದು, ಸಾಧ್ಯವಾದಷ್ಟು ಸಣ್ಣದಾಗಿ ಹಚ್ಕೊಳ್ಳಿ. ಇವಾಗ ಇಷ್ಟು ನುಗ್ಗೆ ಸೊಪ್ಪು ತೊಗೊಂಡಿದ್ದೀನಿ, ಇನ್ನು ಇಷ್ಟು ಮಿಕ್ಕಿದೆ ಸಣ್ಣದಾಗಿ ಹಚ್ಚಿಟ್ಕೊಂಡಿರೋದು, ನೋಡಿಕೊಂಡು ಆ್ಯಡ್ ಮಾಡ್ಕೊಳ್ಳೋಣ. ಅದಕ್ಕೆ ಇವಾಗ ಗೋಧಿ ಹಿಟ್ಟು ಸೇರಿಸ್ತಾ ಇದ್ದೀನಿ. ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತೀನಿ, ಸುಮ್ಮನೆ ಅದು ಫ್ಲೇವರು ಟೇಸ್ಟ್ ಎಲ್ಲ ಸ್ವಲ್ಪ ಎನ್ಹ್ಯಾನ್ಸ್ ಆಗಲಿ ಆಗಲಿ ಅಂತ ಅಷ್ಟೇ. ಅದು ಸ್ಕಿಪ್ ಮಾಡ್ಬೋದು ಬೇಕಂದ್ರೆ, ಬೇಡ ಅನ್ಸಿದ್ರೆ ಹಾಕಿದ್ರೆ ಸ್ವಲ್ಪ ಚೆನ್ನಾಗಿರುತ್ತೆ. ಆಮೇಲೆ ಹಸಿಮೆಣಸಿನ್ಕಾಯಿ, ಚಾಟ್ ಮಸಾಲ, ಜೀರಿಗೆ ಜೀರಿಗೆ ಹಾಕಿದ್ರೆ ಚೆನ್ನಾಗಿರುತ್ತೆ ಯಾವುದೇ ಪರೋಟಾಗಾಗಲಿ. ಅಜ್ವೈನ್, ಈಗ ಉಪ್ಪು, ಹಿಮಾಲಯನ್ ಪಿಂಕ್ ಸಾಲ್ಟ್ ತೊಗೊಂಡಿದ್ದೀನಿ, ಎರಡು ಸ್ಪೂನ್ ಹಾಕ್ತೀನಿ. ಹಚ್ಮೆಣ್ಸಿನ ಪುಡಿ ಸ್ವಲ್ಪ, ಖಾರ ಇದು ಹಸಿಮೆಣಸಿನ್ಕಾಯಿ ಈಗಾಗಲೇ ಹಾಕಿರೋದ್ರಿಂದ ಸ್ವಲ್ಪ ಹಚ್ಮೆಣ್ಸಿನ ಪುಡಿ, ಗರಂ ಮಸಾಲ ಸ್ವಲ್ಪ ಹಾಕ್ತೀನಿ. ಕಡಲೆ ಹಿಟ್ಟು ಒಂದು ಎರಡು ಟೇಬಲ್ ಸ್ಪೂನ್ ಲೆಕ್ಕದಲ್ಲಿ, ಇಷ್ಟಕ್ಕೆ ಇಷ್ಟು ಕಡಲೆ ಹಿಟ್ಟು. ಆಮೇಲೆ ಮೊಸರು, ಮೊಸರು ಅಷ್ಟೇ ಒಂದು ಟೇಬಲ್ ಸ್ಪೂನಷ್ಟು ತೊಗೊಂಡಿದ್ದೀನಿ. ಇದನ್ನೆಲ್ಲ ಮಿಕ್ಸ್ ಮಾಡಿ ತಣ್ಣೀರಲ್ಲಿ ಕಲಿಸ್ಬೇಕು. ನುಗ್ಗೆ ಸೊಪ್ಪು ಇನ್ನೂ ಸ್ವಲ್ಪ ಹಿಡಿಯುತ್ತೆ, ಹಾಕ್ಕೊಳ್ತೀನಿ. ಇದು ರೆಗ್ಯುಲರ್ ಚಪಾತಿ ಹಿಟ್ಟಿನ ಹದಕ್ಕೆ ಕಲಸಿದ್ರೆ ಸಾಕು, ತುಂಬ ಹಾರ್ಡಾಗೂ ಇರಬಾರ್ದು, ತುಂಬ ಮೆತ್ತ ಮೆತ್ತಗೂ ಕಲಿಸ್ಬಾರ್ದು. ಚಪಾತಿ ಹಿಟ್ಟಿಗಿಂತ ಇನ್ನೊಂದು ಚೂರು ಗಟ್ಟಿಯಾದರೂ ಪರವಾಗಿಲ್ಲ, ತೊಂದರೆ ಇಲ್ಲ. ಇವಾಗ ಇದು ರೆಡಿ ಆಯಿತು. ಇದಕ್ಕೆ ಇವಾಗ ಒಂದು ಎರಡು ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು ಮುಚ್ಚಿಟ್ಬಿಡೋಣ. ಒನ್ ಅವರ್ ಮಿನಿಮಮ್ ನೆಂದರೆ ಸಾಫ್ಟಾಗಿ ಚೆನ್ನಾಗಾಗುತ್ತೆ ಇದು. ಡಯಾಬಿಟಿಕ್ ಇರೋರು weekly once, at least weekly once ಇದನ್ನು ಕನ್ಸ್ಯೂಮ್ ಮಾಡ್ತಾ ಬಂದರೆ ಶುಗರ್ ಲೆವೆಲ್ ಮೇಂಟೈನ್ ಆಗುತ್ತೆ ಅಂತ ಹೇಳ್ತಾರೆ. ಇದು ಇವಾಗ ರೆಡಿ ಆಯಿತು. ಇದನ್ನು ಒನ್ ಅವರ್ ಮುಚ್ಚಿಟ್ಬಿಡೋಣ. ಇವಾಗ ಒನ್ ಅವರ್ ಮೇಲಾಗಿದೆ ಇದು, ಹಿಟ್ಟು ಚೆನ್ನಾಗಿ ನೆಂದಿದೆ. ಈಗ ಪರೋಟ ರೆಡಿ ಮಾಡ್ಕೊಳ್ಳೋಣ. ಇವಾಗ ಸ್ವಲ್ಪ ಎಣ್ಣೆ ಹಾಕಿ ಮಡಿಸಿದ್ರೆ ಪದರ ಪದರವಾಗಿ ಚೆನ್ನಾಗಿ ಬರುತ್ತೆ. ಇದಕ್ಕೆ ಇವಾಗ ಸ್ವಲ್ಪ ಡ್ರೈ ಪೌಡರ್, ಡ್ರೈ ಹಿಟ್ಟು ಹಾಕ್ಕೊಂಡು ಸ್ವಲ್ಪ ನಾರ್ಮಲಾಗಿ ತೆಳುವಾಗಿ ಲಟ್ಟಿಸ್ಬೇಕು. ಎಡ್ಜಸ್ಸಲ್ಲಿ ತೆಳ್ಳಗೆ, ಮಧ್ಯ ಸ್ವಲ್ಪ ದಪ್ಪ ಇದ್ದರೂ ಪರವಾಗಿಲ್ಲ. ಇದು ಇವಾಗ ರೆಡಿ ಆಯಿತು. ತವಾ ಬಿಸಿಯಾಗಿರುತ್ತೆ. ಇವಾಗ ಬೇಯಿಸೋಣ ಇದನ್ನು. ಸ್ವಲ್ಪ ಎಣ್ಣೆ ಹಾಕಿ, ತುಪ್ಪ ಆದರೂ ಹಚ್ಕೊಳ್ಬೋದು, ಎಣ್ಣೆ ಹಾಕೋಕ್ಕೆ ಇಷ್ಟ ಇಲ್ಲದೆ ಇದ್ದರೆ ಯಾವುದಾದ್ರೂ ಪರವಾಗಿಲ್ಲ. ಇದು ಮೊಸರು ಹಾಕಿ ಕಲಸೋದ್ರಿಂದ ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿ ಬರುತ್ತೆ. ಖಂಡಿತ ನೀವು ಟ್ರೈ ಮಾಡಲೇಬೇಕು. ಮಾಡಿ ಆಮೇಲೆ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಇದು ಆಯಿತು, ಈಗ ತೆಗೆಯೋಣ. ಮೇಥಿ ಬಾಜ್ರ ತೇಪ್ಲ ಇದು Gujarati special breakfast recipe. Methi bajra ತೇಪ್ಲಾಗೆ ಮೊದಲಿಗೆ ಎರಡು ಕಪ್ಪಷ್ಟು ಸಜ್ಜೆ ಹಿಟ್ಟು, ಅದೇ ಬಾಜ್ರಾ ಸಜ್ಜೆ ಅಥವಾ ಇದಕ್ಕೆ ಪರ್ಲ್ ಮಿಲೆಟ್ ಅಂತಾರೆ, ಯಾವ ಥರ ಆದರೂ ಹೇಳ್ಬೋದು. ಇದನ್ನು ಎರಡು ಕಪ್ ತಗೊಂಡಿದ್ದೀನಿ. ಇದು ಸೂಪರ್ ಮಾರ್ಕೆಟಲ್ಲೆಲ್ಲ ಪುಡಿ ಹಾಗೆ ಸಿಗುತ್ತೆ ಹಿಟ್ಟು. ಮುಕ್ಕಾಲು ಕಪ್ಪಷ್ಟು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಎರಡು ಕಪ್ ಸಜ್ಜೆ ಹಿಟ್ಟಿಗೆ ಮುಕ್ಕಾಲು ಕಪ್ಪು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಒಂದು ಎರಡು ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟು, ಸ್ವಲ್ಪ ಅಜ್ವೈನ್ ಹಾಕ್ತಾಯಿದ್ದೀನಿ. ಜೀರಿಗೆ ಒನ್ ಟೀ ಸ್ಪೂನಷ್ಟು, ಗರಂ ಮಸಾಲೆ ಅದು ಒನ್ ಟೀ ಸ್ಪೂನಷ್ಟು, ಹಸಿಮೆಣ್ಸಿನ ಪುಡಿ ಅರ್ಧ ಟೀ ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಬೇರೆ ಹಾಕೋದ್ರಿಂದ ಹಸಿಮೆಣ್ಸಿನ ಪುಡಿ ಜಾಸ್ತಿ ಹಾಕಲ್ಲ, ಹಸಿಮೆಣ್ಸಿನ್ಕಾಯಿ ಸ್ವಲ್ಪ, ಎಳ್ಳು, ಬಿಳಿ ಎಳ್ಳು ತೊಗೊಂಡಿದ್ದೀನಿ, ಕಪ್ಪು ಎಳ್ಳಾದ್ರೂ ತೊಗೊಳ್ಬಹುದು. ಉಪ್ಪು ಒಂದು ಫುಲ್ ಟೀ ಸ್ಪೂನಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಆಮೇಲೆ ಒಂದು ದಪ್ಪ ಕಟ್ಟು ಮೆಂತ್ಯ ಸೊಪ್ಪನ್ನು ಚೆನ್ನಾಗಿ ತೊಳೆದು ಸಣ್ಣದಾಗಿ ಹಚ್ಕೊಂಡು ಇಟ್ಕೊಂಡಿದ್ದೀನಿ, ಅದನ್ನು ಸೇರಿಸ್ತಾ ಇದ್ದೀನಿ. ಇದನ್ನೀಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ, ಚೆನ್ನಾಗಿ ಹೊಂದಿಸ್ಕೊಳ್ಳೋಣ. ಇದು ನೀರು ಜಾಸ್ತಿ ಹಿಡಿಯಲ್ಲ, ನೋಡಿಕೊಂಡು ಬೇಕಾದರೆ ಸ್ವಲ್ಪ ಗಟ್ಟಿ ಮೊಸರು ಸೇರಿಸ್ಕೊಳ್ಬೇಕು. ನೀರನ್ನು ಹಾಕೋದನ್ನು ಅವಾಯ್ಡ್ ಮಾಡಬೇಕು ಸಾಧ್ಯವಾದಷ್ಟು. ಸೊಪ್ಪಲ್ಲಿರೋ ನೀರಿನ ಅಂಶನೇ ಸಾಕಷ್ಟು ಬಿಟ್ಕೊಳ್ಳೋದ್ರಿಂದ ನೀರು ಜಾಸ್ತಿ ಬೇಕಾಗಲ್ಲ ಇದಕ್ಕೆ. ಒಂದು ಸ್ಪೂನ್ ತುಪ್ಪ ಹಾಕ್ತಾಯಿದ್ದೀನಿ. ಈಗ ಮೊಸರು ಸ್ವಲ್ಪ ಸೇರಿಸ್ತಾ ಹೋಗ್ತೀನಿ. ಎಷ್ಟು ಹಿಡಿಯುತ್ತೋ ಅಷ್ಟು ಮೊಸರನ್ನ ಸೇರಿಸ್ಬೇಕು. ಗಟ್ಟಿ ಮೊಸರು ತಗೊಂಡಿರೋದು. ಇದೀಗ ಚೆನ್ನಾಗಿ ಮಿಕ್ಸ್ ಆಗಿದೆ. ಚೂರು ನೀರು ಹಾಕ್ಕೊಳ್ತಾ ಹೋಗ್ತೀನಿ. ಈ ಹದಕ್ಕೆ ಕಲಿಸ್ಕೊಂಡಿದ್ದೀನಿ ಗಟ್ಟಿಯಾಗಿ. ಇದನ್ನು ಅರ್ಧ ಗಂಟೆ ನೆನೆಯೋದಕ್ಕೆ ಬಿಡೋಣ ಮುಚ್ಚಿಟ್ಟು. ಹಿಟ್ಟು ಕಲಸಿ ಹಾಫ್ ಆನ್ ಅವರ್ ನೆನೆಯೋದಕ್ಕೆ ಬಿಟ್ಟಿದ್ದೆ. ಇವಾಗ ತೇಪ್ಲಾನ ರೆಡಿ ಮಾಡ್ಕೊಳ್ಳೋಣ. ಒಂದು ಸಣ್ಣ ಸಣ್ಣ ಉಂಡೆಗಳನ್ನಾಗಿ ಮಾಡ್ಕೊಳ್ಬೇಕು. ಚೆನ್ನಾಗಿ ನೆಂದು ಮೆತ್ತಗಾಗಿದೆ ಇದು, ಗಟ್ಟಿಯಾಗಿ ಕಲಸಿಟ್ಟಿದ್ದಿದ್ದು. ಒಂದು ಉಂಡೆ ಈ ರೀತಿ ತಗೊಂಡು ಗೋಧಿ ಹಿಟ್ಟು ಹಾಕ್ಕೊಂಡು ಸ್ವಲ್ಪ ಇದಕ್ಕೆ ಸಾಟಿ ಹಾಕೋದೆಲ್ಲ ಏನಿಲ್ಲ. ಇದನ್ನು ಸ್ವಲ್ಪ ದಪ್ಪಗೆ ಲಟ್ಟಿಸ್ಕೊಳ್ಬೇಕು, ತುಂಬ ತೆಳ್ಳಗೆ ಲಟ್ಟಿಸ್ಬಾರ್ದು. ಈ ಥರ ಒಂದು ಮುಚ್ಚಳ ತೊಗೊಂಡು ರೌಂಡ್ ಶೇಪ್ ಮಾಡ್ಕೊಳ್ಳೋಕ್ಕಷ್ಟೆ. ನೀಟಾಗಿ ಎಲ್ಲ ಯೂನಿಫಾರ್ಮಾಗಿ ಒಂದೇ ಸೈಜಲ್ಲಿ ಬರುತ್ತೆ ಈ ಥರ ಮಾಡ್ಕೊಳ್ಳೋದ್ರಿಂದ. ಪ್ಲೇಟಲ್ಲಿ ತೆಗೆದಿಟ್ಕೊಳ್ತೀನಿ. ತವಾ ಬಿಸಿಯಾಗಿದೆ, ಬೇಯಿಸ್ಕೊಳ್ಳೋಣ. ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ತುಪ್ಪನೂ ಹಾಕ್ಕೊಳ್ಬೋದು, ತುಪ್ಪ ಎಣ್ಣೆ ಯಾವುದಾದ್ರೂ ಹಚ್ಬೋದು. ಟರ್ನ್ ಮಾಡೋಣ.
ಈಗ ಪರಾಟಗೆ ಹಿಟ್ಟು ರೆಡಿ ಮಾಡ್ಕೊಳ್ಳೋಣ. ಒಂದು ಬೌಲ್ನಲ್ಲಿ ಜೋಳದ ಹಿಟ್ಟು ಹಾಕ್ತಾಯಿದ್ದೀನಿ, ಗೋಧಿ ಹಿಟ್ಟು, ತುರಿದಿಟ್ಕೊಂಡಿರೋ ಗೆಡ್ಡೆಕೋಸು, ಕ್ಯಾರೆಟ್, ಆಲೂಗೆಡ್ಡೆ, ಪಾಲಕ್ ಸೊಪ್ಪು. ಇದಕ್ಕೆ ಅಳತೆ ಪ್ರಮಾಣ ಅಂತ ಏನಿಲ್ಲ, ಪಾಲಕ್ ಸೊಪ್ಪು ಅದೆಲ್ಲ ಎಷ್ಟು ಬೇಕಾದರೂ ಹಾಕ್ಕೊಳ್ಬೋದು. ಎಷ್ಟು ಹಾಕಿದ್ರೂ ಟೇಸ್ಟ್ ಚೆನ್ನಾಗಿರುತ್ತೆ. ಮೆಂತ್ಯ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಇನ್ನು ಎಲೆಕೋಸು ಆ ಥರದ್ದು ಎಕ್ಸ್ಟ್ರಾ ತರಕಾರಿನೂ ಸೇರಿಸ್ಕೊಳ್ಬೋದು. ಧನಿಯಾ ಪುಡಿ, ಜೀರಿಗೆ ಪುಡಿ, ಎಳ್ಳು, ಹಸಿಮೆಣ್ಸಿನ ಪುಡಿ, ಉಪ್ಪು, ಮೊಸರು. ನೀರು ಮೊದಲೇ ಹಾಕಕ್ಕೆ ಹೋಗಬಾರ್ದು. ನೀರು ಬೇಕು ಅನಿಸಿದ್ರೆ ಮಾತ್ರ ನೀರು ಹಾಕ್ಕೊಳ್ಬೋದು. ಇದರಲ್ಲೇ ಸಾಕಷ್ಟು ತೇವಾಂಶ ಇರುತ್ತೆ ತರಕಾರಿಗಳಲ್ಲಿ, ಮತ್ತು ಮೊಸರು ಎಲ್ಲ ಹಾಕಿರ್ತೀವಿ. ಟೈಮ್ ಕಡಿಮೆ ಇದೆ ಮತ್ತು ನ್ಯೂಟ್ರಿಷಿಯಸ್ ಆಗಿ ಏನಾದರೂ ಬ್ರೇಕ್ಫಾಸ್ಟು ಇದು ಮಾಡಲೇಬೇಕು ಅಂತ ಇದ್ದಾಗ ಈ ಥರ ಬ್ರೇಕ್ಫಾಸ್ಟ್ ರೆಸಿಪಿಗಳನ್ನ ಫಾಲೋ ಮಾಡೋದು ತುಂಬ ಅನುಕೂಲ ಆಗುತ್ತೆ. ಎಲ್ಲ ಥರದ ಸೊಪ್ಪು ತರಕಾರಿನೂ ಸೇರುತ್ತೆ, ಬೇಗನೂ ಮಾಡ್ಬೋದು. ಚೆನ್ನಾಗಿ ಮಿಕ್ಸ್ ಮಾಡಿದ್ದಾಯಿತು. ಈಗ ಒಂಚೂರು ನೀರು ಬೇಕು ಅನ್ನಿಸ್ತಾ ಇದೆ. ಎಷ್ಟು ನೀರು ಬೇಕೋ ಅಷ್ಟನ್ನು ಹಾಕ್ಕೊಂಡು ಗಟ್ಟಿಯಾಗೇ ಕಲಿಸ್ಕೊಳ್ತೀನಿ. ಸ್ವಲ್ಪ ಚಪಾತಿ ಹಿಟ್ಟಿನ ಹದಕ್ಕಿಂತ ಗಟ್ಟಿಯಾಗಿರಬೇಕು ಕಲಸಿರೋ ಹಿಟ್ಟು. ಒಟ್ಟಿಗೆ ನೀರು ಜಾಸ್ತಿ ಹಾಕ್ಕೊಂಡು ಕಲ್ಸೋಕೆ ಹೋಗಬಾರ್ದು. ಲಟ್ಟಿಸುವಾಗ ಮೆತ್ಕೊಳ್ಳೋದು ಸರಿಯಾಗಿ ಬರದೇ ಇರೋದಾಗುತ್ತೆ. ಈಗ ಇಷ್ಟು ಸಾಕಾಗುತ್ತೆ ನಾನೀಗ ಹಾಕ್ಕೊಂಡಿದ್ದಿಷ್ಟು. ಹಾಂ, ಪರಾಟಗೆ ಹಿಟ್ಟು ರೆಡಿ ಆಯಿತು. ಇದನ್ನು ತುಂಬ ಹೊತ್ತು ನೆನೆಸ್ಬೇಕಂತೇನಿಲ್ಲ, ಕಲಸಿದ ತಕ್ಷಣವೇ ಮಾಡ್ಬೋದು. ಈಗ ಪರಾಟ ರೆಡಿ ಮಾಡ್ಕೊಳ್ಳೋಣ. ಹಿಟ್ಟೆಲ್ಲ ರೆಡಿ ಆಯಿತು. ಈಗ ಒಂದು ಉಂಡೆ ಥರ ತಗೊಂಡೆ, ಇದನ್ನು ಲಟ್ಟಿಸ್ತೀನಿ. ಸ್ವಲ್ಪ ಗೋಧಿ ಹಿಟ್ಟು ಹಾಕ್ಕೊಂಡು ಲಟ್ಟಿಸ್ತೀನಿ.
ಈಗ ಲಟ್ಸಿದ್ದಾಯಿತು. ಒಂದು ಮುಚ್ಚಳ ತಗೊಂಡು ಈ ಥರ ಮಾಡೋದ್ರಿಂದ ಎಲ್ಲ ಪರೋಟನೂ ಒಂದೇ ಒಂದೇ ಸೈಜಲ್ಲಿ ಯೂನಿಫಾರ್ಮಾಗಿ ಬರುತ್ತೆ. ಬಹಳ ತೆಳ್ಳಗೆ ಮಾಡಿಲ್ಲ, ಇಷ್ಟು ದಪ್ಪಕ್ಕೆ ಅರ್ಧ ಲಟ್ಟಿಸಿದ್ದೀನಿ. ಈಗ ಹೆಂಚು ಕಾದಿದೆ, ಪರೋಟ ಬೇಯಿಸ್ಕೊಳ್ತಾ ಇದ್ದೀನಿ. ಎಣ್ಣೆ ಹಾಕ್ತಾಯಿದ್ದೀನಿ. ತುಪ್ಪನೂ ಹಾಕ್ಬೋದು, ಎಣ್ಣೆ ತುಪ್ಪ ಯಾವುದಾದ್ರೂ ಹಾಕ್ಬೋದು.